ಸ್ನೇಹಿತರೆ, ದಾವಣಗೆರೆಯ ಹೆಸರಾಂತ ರಾಜಕಾರಣಿ ಶಾಮನೂರು ಶಿವಶಂಕರಪ್ಪನವರ ಬಗ್ಗೆ ನಿಮಗೆಷ್ಟು ಗೊತ್ತು? ಅವರ ಆಸ್ತಿ ಎಷ್ಟು? ಇದೆಲ್ಲವನ್ನ ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ರಾಜ್ಯದಲ್ಲಿ ಅಚ್ಚಳಿಯದ ಹೆಸರು, ದಾವಣಗೆರೆಯ ಅಭಿವೃದ್ಧಿಯ ರೂವಾರಿ, ಶಿಕ್ಷಣ ಮತ್ತು ಉದ್ಯಮ ಕ್ಷೇತ್ರದ ದೈತ್ಯ ಪ್ರತಿಭೆ, 90ರ ಹರೆಯದಲ್ಲೂ ಯುವಕರನ್ನ ನಾಚಿಸುವ ಹುರುಪಿನ ರಾಜಕಾರಣಿ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು. ಇವರ ರಾಜಕೀಯ ಜೀವನ, ಸಮಾಜ ಸೇವೆ ಎಲ್ಲರಿಗೂ ತಿಳಿದೇ ಇದೆ. ಆದರೆ ಬಹುತೇಕರಿಗೆ ಕುತೂಹಲವಿರುವ ಮತ್ತೊಂದು ವಿಷಯವೇನೆಂದ್ರೆ ಶಾಮನೂರು ಶಿವಶಂಕರಪ್ಪನವರ ಆಸ್ತಿ ಎಷ್ಟು? ಅವರು ನಿಜಕ್ಕೂ ಎಷ್ಟು ಶ್ರೀಮಂತರು? ಅವರ ಬಳಿ ಇರೋ ಕೋಟಿಗಟ್ಟಲೆ ಆಸ್ತಿ ಯಾವುವು? ಬನ್ನಿ ಈ ವಿಡಿಯೋದಲ್ಲಿ ಇದರ ಸಂಪೂರ್ಣ ಡೀಟೇಲ್ಸ್ ಅನ್ನ ನೋಡೋಣ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ದಾವಣಗೆರೆ ದಕ್ಷಿಣ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಶಾಮನೂರು ಶಿವಶಂಕರಪ್ಪನವರು ಸಲ್ಲಿಸಿದ್ದ ಅಫಿಡವಿಟ್ನ ಪ್ರಕಾರ ಅವರ ಒಟ್ಟು ಆಸ್ತಿಯ ಮೌಲ್ಯ ಬರೋಬ್ಬರಿ 312 ಕೋಟಿ ರೂಪಾಯಿ. ಹೌದು, ನೀವು ಕೇಳಿದ್ದು ನಿಜ, 312 ಕೋಟಿ ರೂಪಾಯಿ. ಈ ಬೃಹತ್ ಆಸ್ತಿಯಲ್ಲಿ ಚರಾಸ್ತಿ ಮತ್ತು ಸ್ಥಿರಾಸ್ತಿ ಎರಡೂ ಸೇರಿವೆ. ಶಾಮನೂರು ಅವರ ಚರಾಸ್ತಿಯೇ ಸುಮಾರು 277 ಕೋಟಿ ರೂಪಾಯಿ ಮೌಲ್ಯದಾಗಿದೆ. ಹಾಗಾದ್ರೆ ಈ ಚರಾಸ್ತಿಯಲ್ಲಿ ಏನೆಲ್ಲ ಇದೆ ಅಂತ ನೋಡೋಣ. ಅವರು ವಿವಿಧ ಬ್ಯಾಂಕ್ ಖಾತೆಗಳಲ್ಲಿ 60 ಕೋಟಿ ರೂಪಾಯಿಗೂ ಅಧಿಕ ನಗದು ಠೇವಣಿಯನ್ನ ಮಾಡಿದ್ದಾರೆ. ಇದಲ್ಲದೆ ಹಲವಾರು ಕಂಪನಿಗಳಲ್ಲಿ ಷೇರುಗಳು ಮತ್ತು ಬಾಂಡ್ಗಳ ರೂಪದಲ್ಲಿ ಕೋಟ್ಯಾಂತರ ರೂಪಾಯಿ ಹೂಡಿಕೆ ಮಾಡಿದ್ದಾರೆ. ಇನ್ನು ವಾಹನಗಳ ವಿಷಯಕ್ಕೆ ಬಂದ್ರೆ ಅವರ ಬಳಿ ಇನೋವಾ ಕ್ರಿಸ್ಟಾ ಮತ್ತು ಕಿಯಾ ಕಾರ್ ಸೇರಿದಂತೆ ಐಷಾರಾಮಿ ಕಾರುಗಳಿವೆ. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನು ಸಹ ಅವರು ಹೊಂದಿದ್ದಾರೆ. ಈಗ ಸ್ಥಿರಾಸ್ತಿಯ ಕಡೆ ಬರೋಣ. ಶಾಮನೂರು ಶಿವಶಂಕರಪ್ಪನವರ ಸ್ಥಿರಾಸ್ತಿಯ ಮೌಲ್ಯ ಸುಮಾರು 35 ಕೋಟಿ ರೂಪಾಯಿ. ಇದರಲ್ಲಿ ಕೃಷಿ ಭೂಮಿ, ಕೃಷಿಯೇತರ ಭೂಮಿ ಮತ್ತು ವಾಣಿಜ್ಯ ಕಟ್ಟಡಗಳು ಸೇರಿವೆ. ದಾವಣಗೆರೆ ಮತ್ತು ಬೆಂಗಳೂರಿನಂತಹ ಪ್ರಮುಖ ನಗರಗಳಲ್ಲಿ ಇವರಿಗೆ ಸೇರಿದ ಅಮೂಲ್ಯವಾದ ಆಸ್ತಿಗಳಿವೆ. ಅಷ್ಟೇ ಅಲ್ಲ, ಶಾಮನೂರು ಶಿವಶಂಕರಪ್ಪನವರು ಕೇವಲ ಒಬ್ಬ ರಾಜಕಾರಣಿಯಲ್ಲ, ಅವರು ಯಶಸ್ವಿ ಉದ್ಯಮಿ ಕೂಡ ಹೌದು. ಶಾಮನೂರ್ ಗ್ರೂಪ್ಸ್ ಅಡಿಯಲ್ಲಿ ಹಲವಾರು ಉದ್ಯಮಗಳನ್ನ ಇವರು ಮುನ್ನಡೆಸ್ತಾ ಇದ್ದಾರೆ. ಇದರಲ್ಲಿ ಪ್ರಮುಖವಾದದ್ದು ಅಂದ್ರೆ ಸಕ್ಕರೆ ಕಾರ್ಖಾನೆ ಮತ್ತು ಡಿಸ್ಟಿಲರಿಗಳು. ಹೌದು, ಶಾಮನೂರು ಶುಗರ್ಸ್ ಲಿಮಿಟೆಡ್ ರಾಜ್ಯದ ಪ್ರಮುಖ ಸಕ್ಕರೆ ಉತ್ಪಾದನಾ ಕಂಪನಿಗಳಲ್ಲಿ ಒಂದಾಗಿದೆ. ಈ ಉದ್ಯಮ ಸಾಮ್ರಾಜ್ಯದಿಂದಲೂ ಅವರಿಗೆ ಕೋಟ್ಯಾಂತರ ರೂಪಾಯಿ ಆದಾಯ ಹರಿದು ಬರ್ತಾ ಇದೆ. ಅವರ ಆದಾಯ ತೆರಿಗೆ ರಿಟರ್ನ್ಸ್ ನೋಡಿದ್ರೆ ಪ್ರತಿ ವರ್ಷ ಅವರು ಕೋಟ್ಯಾಂತರ ರೂಪಾಯಿ ಆದಾಯವನ್ನ ಘೋಷಿಸಿಕೊಳ್ತಾರೆ.
2021-22ನೇ ಸಾಲಿನಲ್ಲಿ ಅವರ ಆದಾಯವೇ 5 ಕೋಟಿ 81 ಲಕ್ಷ ರೂಪಾಯಿಗೂ ಹೆಚ್ಚಿತ್ತು. ಇನ್ನು ಶಾಮನೂರು ಶಿವಶಂಕರಪ್ಪನವರ ಕುಟುಂಬ ಕೂಡ ರಾಜಕೀಯ ಮತ್ತು ಉದ್ಯಮದಲ್ಲಿ ಸಕ್ರಿಯವಾಗಿದೆ. ಅವರ ಪುತ್ರರಾದ SS Mallikarjuna ಕೂಡ ರಾಜ್ಯ ರಾಜಕಾರಣದಲ್ಲಿ ಪ್ರಭಾವಿ ನಾಯಕ ಅಂತ ಗುರುತಿಸಿಕೊಂಡಿದ್ದಾರೆ ಮತ್ತು ಅವರು ಕೂಡ ನೂರಾರು ಕೋಟಿ ರೂಪಾಯಿ ಆಸ್ತಿಯ ಒಡೆಯ. ವರ್ಷದಿಂದ ವರ್ಷಕ್ಕೆ ಶಾಮನೂರು ಅವರ ಆಸ್ತಿಯ ಮೌಲ್ಯವು ಹೆಚ್ಚಾಗುತ್ತಲೇ ಬಂದಿದೆ. 2013ರಲ್ಲಿ ಸುಮಾರು 67 ಕೋಟಿ ಇದ್ದ ಅವರ ಆಸ್ತಿ 2018ರಲ್ಲಿ 183 ಕೋಟಿಗೆ ಏರಿಕೆಯಾಗಿತ್ತು. ಇನ್ನು 2023ರ ಹೊತ್ತಿಗೆ ಅದು 312 ಕೋಟಿಯ ಗಡಿ ದಾಟಿದೆ. ಇದು ಅವರ ವ್ಯವಹಾರ ಚತುರತೆ ಮತ್ತು ಯಶಸ್ಸಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಒಟ್ಟಿನಲ್ಲಿ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಕೇವಲ ಒಬ್ಬ ಹಿರಿಯ ರಾಜಕಾರಣಿಯಾಗಿ ಮಾತ್ರವಲ್ಲದೆ ಶಿಕ್ಷಣ ಸಂಸ್ಥೆಗಳ ಸಂಸ್ಥಾಪಕರಾಗಿ ಮತ್ತು ಯಶಸ್ವಿ ಉದ್ಯಮಿಯಾಗಿ ತಮ್ಮದೇ ಆದ ಒಂದು ಬೃಹತ್ ಸಾಮ್ರಾಜ್ಯವನ್ನೇ ಕಟ್ಟಿದ್ದಾರೆ. ಅವರ ಬಳಿ ಇರುವ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿ ಅವರ ದಶಕಗಳ ಪರಿಶ್ರಮ ಮತ್ತು ದೂರದೃಷ್ಟಿಯ ಫಲವಾಗಿದೆ. ಇನ್ನು 2023ರ ಚುನಾವಣೆಯ ವೇಳೆ ಶಾಮನೂರು ಶಿವಶಂಕರಪ್ಪನವರ ಮಗನಾದಂತಹ SS Mallikarjuna ಅವರು ಕೂಡ ತಮ್ಮ ಆಸ್ತಿಯನ್ನ ಘೋಷಿಸಿಕೊಂಡಿದ್ರು. 55 ವರ್ಷದ SS Mallikarjuna ಅವರ ಅಫಿಡವಿಟ್ನಲ್ಲಿ 152.27 ಕೋಟಿ ಮೌಲ್ಯದ ಆಸ್ತಿ ಇದೆ ಅಂತ ಘೋಷಿಸಿಕೊಂಡಿದ್ರು. ಇದರಲ್ಲಿ 81.93 ಕೋಟಿ ರೂಪಾಯಿ ಚರಾಸ್ತಿ, 70.78 ಕೋಟಿ ಸ್ಥಿರಾಸ್ತಿ ಸೇರಿದ್ದು, 23.60 ಕೋಟಿ ರೂಪಾಯಿ ಸಾಲ ಹೊಂದಿರುವುದಾಗಿ ಪ್ರಮಾಣ ಪತ್ರದಲ್ಲಿ ತಿಳಿಸಿದ್ರು. ಇನ್ನು 15.35 ಕೋಟಿ ರೂಪಾಯಿ ಮೌಲ್ಯದ ಆಭರಣಗಳು, 54.40 ಕೋಟಿ ರೂಪಾಯಿ ಹೂಡಿಕೆಯನ್ನ ಮಾಡಿದಾಗಿ ತಿಳಿಸಿಕೊಟ್ಟಿದ್ದಾರೆ. ಹೌದು, ಚರಾಸ್ತಿಯಲ್ಲಿ ಬ್ಯಾಂಕ್ನಲ್ಲಿ 1.56 ಕೋಟಿ ಠೇವಣಿ, ಬಾಂಡ್, ಷೇರು ಹಾಗೂ ಮ್ಯೂಚುವಲ್ ಫಂಡ್ಗಳಲ್ಲಿ 54.40 ಕೋಟಿ ರೂಪಾಯಿ ಹೂಡಿಕೆ, ಅಂಚೆ ಮತ್ತು ವಿಮೆ ಕಂಪನಿಗಳ ಯೋಜನೆಯಲ್ಲಿ 4.15 ಕೋಟಿ ರೂಪಾಯಿ ಹೂಡಿಕೆ ಮಾಡಿರುವುದಾಗಿ ಮಲ್ಲಿಕಾರ್ಜುನ ಅವರು ಹೇಳಿಕೊಂಡಿದ್ರು. 6.41 ಕೋಟಿ ರೂಪಾಯಿ ಸಾಲವನ್ನ ಬೇರೆಯವರಿಗೆ ನೀಡಿರುವುದಾಗಿಯೂ ಸಹ ಅವರು ತಿಳಿಸಿದ್ದಾರೆ. ಇನ್ನು 15.35 ಕೋಟಿ ರೂಪಾಯಿ ಮೌಲ್ಯದ ವಜ್ರಾಭರಣಗಳು, ಚಿನ್ನ, ಬೆಳ್ಳಿಯ ಆಭರಣಗಳು ತಮ್ಮ ಬಳಿ ಇರುವುದಾಗಿ ತಿಳಿಸಿದ್ರು. ಇದರಲ್ಲಿ 16.54 ಕೆಜಿ ಚಿನ್ನ, 6.28 ಕ್ವಿಂಟಲ್ ಬೆಳ್ಳಿ ಹಾಗೂ ವಜ್ರ ಸೇರಿ ಇತರ ಬೆಲೆ ಬಾಳುವ ವಸ್ತುಗಳು ಇವೆ ಅಂತ ಹೇಳಿಕೊಂಡಿದ್ರು.
ಪತ್ನಿ ಬಳಿ 1 ಕೋಟಿ ರೂಪಾಯಿ ಮೌಲ್ಯದ ಆಭರಣಗಳಿದ್ದು, ಅದರಲ್ಲಿ 3.19 ಕೆಜಿ ಚಿನ್ನ ಇರುವುದಾಗಿ ಮಾಹಿತಿ ನೀಡಿದ್ದಾರೆ. ಪತ್ನಿ ಬಳಿ 11.20 ಲಕ್ಷ ರೂಪಾಯಿ ಬ್ಯಾಂಕ್ ಠೇವಣಿ, 2.65 ಕೋಟಿ ರೂಪಾಯಿ ಬಾಂಡ್ಗಳು, ಷೇರ್ಗಳ ರೂಪದಲ್ಲಿ ಹೂಡಿಕೆಯಾಗಿದೆ. 2.02 ಕೋಟಿ ರೂಪಾಯಿ ಕೈಸಾಲ ನೀಡಿರುವುದು, 1 ಕೋಟಿ ರೂಪಾಯಿ ಮೌಲ್ಯದ ಚಿನ್ನ ಸೇರಿ 5.88 ಕೋಟಿ ರೂಪಾಯಿ ಮೌಲ್ಯದ ಚರಾಸ್ತಿ ಇರುವುದಾಗಿ ತಿಳಿಸಿದ್ದಾರೆ. 226.3 ಎಕರೆ ಕೃಷಿ ಭೂಮಿ. ಹೌದು, 7.56 ಕೋಟಿ ರೂಪಾಯಿ ಮೌಲ್ಯದ 226.3 ಎಕರೆ ಕೃಷಿ ಭೂಮಿ, 53.04 ಕೋಟಿ ರೂಪಾಯಿ ಮೌಲ್ಯದ ಸುಮಾರು 22 ಲಕ್ಷ ಚದುರ ಅಡಿ ಕೃಷಿಯೇತರ ಭೂಮಿ, 9.75 ಕೋಟಿ ಮೌಲ್ಯದ ವಾಣಿಜ್ಯ ಕಟ್ಟಡ, 9.20 ಕೋಟಿ ರೂಪಾಯಿ ಮೌಲ್ಯದ 28,900 ಚದುರ ಅಡಿ ವಸತಿ ಕಟ್ಟಡ ಇದೆಯಂತ ಘೋಷಿಸಿಕೊಂಡಿದ್ದಾರೆ. ಹೀಗೆ ಒಟ್ಟು 70.77 ಕೋಟಿ ರೂಪಾಯಿ ಸ್ಥಿರಾಸ್ತಿಯನ್ನ ಘೋಷಿಸಿಕೊಂಡಿದ್ದಾರೆ. ಇನ್ನು ಪತ್ನಿಯ ಬಳಿ 47.11 ಎಕರೆ ಕೃಷಿ ಭೂಮಿ ಸೇರಿ 30.61 ಕೋಟಿ ರೂಪಾಯಿ ಸ್ಥಿರಾಸ್ತಿ ಇದೆಯಂತ ವಿವರ ನೀಡಿದ್ದಾರೆ. ಇನ್ನು 23.60 ಕೋಟಿ ರೂಪಾಯಿ ಕೈ ಸಾಲವನ್ನ ತಾವು ಹೊಂದಿರುವುದಾಗಿ ಎಸ್ಎಸ್ ಮಲ್ಲಿಕಾರ್ಜುನ ಅವರು ಅಫಿಡವಿಟ್ನಲ್ಲಿ ತಿಳಿಸಿದ್ದಾರೆ. ಪತ್ನಿಗೆ 97 ಲಕ್ಷ ರೂಪಾಯಿ ಸಾಲ ಇರುವುದಾಗಿಯೂ ಸಹ ತಿಳಿಸಿಕೊಟ್ಟಿದ್ದಾರೆ. 2017-18ರಲ್ಲಿ 20 ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಆದಾಯವಿತ್ತು. ಹೌದು, ಎಸ್ಎಸ್ ಮಲ್ಲಿಕಾರ್ಜುನ್ ಅವರು ಭಾರಿ ಆದಾಯ ಇರುವುದಾಗಿಯೂ ಸಹ ಅಫಿಡವಿಟ್ನಲ್ಲಿ ತಿಳಿಸಿದ್ದಾರೆ. 2017-18ರಲ್ಲಿ 20.34 ಕೋಟಿ ರೂಪಾಯಿ, 2018 ಮತ್ತು 19ರಲ್ಲಿ 62 ಲಕ್ಷ ರೂಪಾಯಿ ಮತ್ತು 19 ಮತ್ತು 20ರ ಸಾಲಿನಲ್ಲಿ 2.37 ಕೋಟಿ ರೂಪಾಯಿ, 20 ಮತ್ತು 21ನೇ ಸಾಲಿನಲ್ಲಿ 2.96 ಕೋಟಿ ರೂಪಾಯಿ ಮತ್ತು 2021 ಮತ್ತು 22ರಲ್ಲಿ 2.07 ಕೋಟಿ ರೂಪಾಯಿ ಆದಾಯ ಪಡೆದಿರುವುದಾಗಿ ಘೋಷಿಸಿಕೊಂಡಿದ್ದಾರೆ. ಉದ್ಯಮ, ವೇತನ ಹಾಗೂ ಬಾಡಿಗೆ ತಮ್ಮ ಆದಾಯದ ಮೂಲ ಎಂಬುದಾಗಿ ಅಫಿಡವಿಟ್ನಲ್ಲಿ ಮಲ್ಲಿಕಾರ್ಜುನ್ ಅವರು ಮಾಹಿತಿ ನೀಡಿದ್ದಾರೆ. ಇನ್ನು 2021-22ರಲ್ಲಿ ಪತ್ನಿಗೆ 7.84 ಲಕ್ಷ ರೂಪಾಯಿ ಆದಾಯ ಇದ್ದುದಾಗಿಯೂ ಸಹ ಮಲ್ಲಿಕಾರ್ಜುನ್ ಅವರು ತಿಳಿಸಿದ್ದಾರೆ. ಇದಿಷ್ಟು ಶಾಮನೂರು ಶಿವಶಂಕರಪ್ಪನವರು ಹಾಗೂ ಅವರ ಮಗ ಎಸ್ಎಸ್ ಮಲ್ಲಿಕಾರ್ಜುನ್ ಅವರ ಬಳಿಯಿರುವ ಆಸ್ತಿಯ ಬಗ್ಗೆ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿಯವರೆಗೂ ನಮಸ್ಕಾರ.